ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಏನಿಲ್ಲ, ಇವತ್ತು ಹಂಗೆ ಡೈಲಿ ವ್ಲಾಗ್ ಹಾಕೋಣ ಅಂತ ಅಂದ್ಕೊಂಡು ಆ್ಯಂಡ್ ಸ್ವಲ್ಪ ಕೆಲವೊಂದು ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೆ ಆ್ಯಡ್ ಮಾಡಬೇಕು ಅಂದ್ಕೊಂಡು, ಅದಾಗಿರಲ್ಲ, ಅವನ್ನೆಲ್ಲ ಆ್ಯಡ್ ಮಾಡಿದ್ದೀನಿ. ಆ್ಯಂಡ್ ಒಬ್ಬರು ಸಬ್ಸ್ಕ್ರೈಬರ್ ನನಗೆ ಕೆಲವೊಂದು ಪಿಗ್ಮೆಂಟೇಷನ್ ಆ್ಯಂಡ್ ಟ್ಯಾನ್ಗೆ ಟಿಪ್ಸ್ ಕೇಳಿದರು. ಸೊ ಅದನ್ನು ಸಹ ಆ್ಯಡ್ ಮಾಡ್ಕೊಂಡು ಹೋಗಿ ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಲೋಹಿತ್ ಅವರು ಮೊನ್ನೆ ಬಂದಿದ್ರಲ್ವ, ಸೊ ಅವ್ರು ಬಂದಾಗ ಹಂಗೆ ನೆನಪಾಯ್ತು ಕ್ಲಿಪ್ಪಿಂಗ್ಸ್ ತೊಗೊಳೋಣ ವ್ಲಾಗಿಗೆ ಹಾಕೋಕ್ಕೆ ಅಂತ. ಸೊ ತೊಗೊಂಡಿದ್ದೆ, ಅದನ್ನ ಹಾಕೋಕ್ಕೆ ಟೈಮ್ ಸಿಕ್ಕಿರಲಿಲ್ಲ. ಸೊ ಹಂಗಾಗಿ ಈ ವ್ಲಾಗಲ್ಲಿ ಆ್ಯಡ್ ಮಾಡ್ಕೊಳ್ಳೋಣ ಅಂತ ಹಾಕಿದ್ದೀನಿ. ಅವ್ರಿಗಂತೂ ಪಾಪನ ನೋಡೋಂಗಾಗಿರುತ್ತಲ್ವ, ಅವಾಗ ಅವಾಗ ಬರ್ತಾನೆ ಇರ್ತಾರೆ. ಸೊ ಮೊನ್ನೆ ಒಂದು ಫಂಕ್ಷನ್ಗೆ ಫೋಟೋಗ್ರಫಿ ಆರ್ಡರ್ ಇತ್ತು ಅಂತ ಬಂದಿದ್ದರು. ಅಮ್ಮ ಇವತ್ತು ತಿಂಡಿಗೆ ಚಪಾತಿ ಮತ್ತು ಕಾಯಿ ಚಟ್ನಿ ಮಾಡಿದರು. ಕಾಯಿ ಚಟ್ನಿಗೆ ಸ್ವಲ್ಪ ನೀರು ಜಾಸ್ತಿ ಹಾಕ್ಬಿಟ್ಟಿದ್ರು, ಒಂದು 2 ಟೈಮ್ಸ್ ಹಾಕಿದ್ದೆ ಅಂತ ಅನಿಸುತ್ತೆ. ಫುಲ್ಲು ತೆಳ್ಳಗಾಗ್ಬಿಡ್ತು ಚಟ್ನಿ ಅಂತ ಹೇಳ್ತಾ ಇದ್ರು.
ಇವತ್ತು ನಿಮಗೆ ಒಂದು ಹೈಬಿಸ್ಕಸ್ ರೋಸ್ ಫೇಸ್ ಪ್ಯಾಕ್ ಬಗ್ಗೆ ತಿಳಿಸ್ಕೊಡೋಣ ಅಂತ. ಸೊ ಡೆಮೋ ಮಾಡಿ ತೋರ್ಸೋಕ್ಕಾಗಲ್ಲ, ಸೊ ಪಾಪ ಇರ್ತಾನೆ, ಅವ್ನು ಮಲಗಿದ್ದಾನೆ. ಸೊ ಒಂದು ವ್ಲಾಗ್ ಹಾಕೋಣ ಅಂದ್ಕೊಂಡು ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಆಲ್ರೆಡಿ ಅವನಿಗೆ ಸ್ನಾನ ಮಾಡಿಸಿ ಮಲಗಿಸಿದ್ವಿ 9:30ಗೆ. ಕರೆಕ್ಟ್ ಟೈಮ್ಗೆ ಅಳ್ತಾನೆ, ಡೈಲಿ ರೂಢಿ ಆಗಿಬಿಟ್ಟಿದೆ. ಸೊ ನಿದ್ದೆ ಬಂದಾಗ ಸಖತ್ ಅಳ್ತಾನಲ್ವ, ಸೊ ಸ್ನಾನ ಮಾಡಿ ಮಲಗಿಸಿದ್ವಿ. ಇನ್ನೂ ಎದ್ದಿಲ್ಲ, ಒಂದು 12 ಓ ಕ್ಲಾಕ್ ಆಗಿದೆ. ಸೊ ಅಷ್ಟರಲ್ಲಿ ಒಂದು ವ್ಲಾಗ್ ಹಾಕೋಣ ಅಂತ ಅಂದ್ಕೊಂಡು ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಏನಿಲ್ಲ, ಇದು ಒಂದು ಫೇಸ್ ಪ್ಯಾಕ್ ಮಾಡ್ಕೊಳ್ಳೋದಕ್ಕೆ ಏನೇನು ಮೈನಾಗಿ ಬೇಕು ಅಂದರೆ ನ್ಯಾಚುರಲ್ಲಾಗೇ ಮಾಡ್ಕೊಳ್ಬೋದು. ಸೊ ಒಂದು ರೋಸ್ ತೊಗೊಳ್ಳಿ, ಅದ್ರ ಪೆಟಲ್ಸ್ ಎಲ್ಲ ನೀಟಾಗಿ ವಾಶ್ ಮಾಡ್ಕೊಂಡು ಇಟ್ಕೊಳ್ಳಿ. ಆ್ಯಂಡ್ ಹೈಬಿಸ್ಕಸ್ ಫ್ಲವರ್ ತೊಗೊಳ್ಳಿ, ಅದ್ರದ್ದು ನೀಟಾಗಿ ವಾಶ್ ಮಾಡಿ ಇಟ್ಕೊಳ್ಳಿ ಪೆಟಲ್ಸ್ನ. ಅದನ್ನು ಒಂದು ಟ್ರೇ ಏನಾದರೂ ಬರುತ್ತಲ್ವ, ಸೊ ನೆಟ್ ಥರ ಇರುತ್ತಲ್ವ, ಅದಕ್ಕೆ ಆ hibiscus flowers and petals and rose ಪೆಟಲ್ಸ್ನ ನೀಟಾಗಿ ಹಾಕಿಬಿಟ್ಟು ಅದನ್ನು ಬಿಸಿಲಲ್ಲಿ ಒಣಗಿಸ್ಕೊಳ್ಳಿ. ಸೊ ಅದನ್ನು ನೀಟಾಗಿ ಅದು ಡ್ರೈ ಆದಮೇಲೆ ಗೊತ್ತಾಗುತ್ತೆ, ಸೊ ಡ್ರೈ ಆಗಿರುತ್ತೆ. ಸೊ ಅದನ್ನು ತೊಗೊಂಬಂದು ನೀವು ಗ್ರೈಂಡ್ ಮಾಡಿಕೊಂಡು ಫುಲ್ಲು ಸಾಫ್ಟಾಗಿ ಬರೋ ಥರ ಪೌಡರ್ ಮಾಡ್ಕೊಳ್ಳಿ, ಗ್ರೈಂಡ್ ಮಾಡಿಕೊಂಡು. ಸೊ ನೆಕ್ಸ್ಟು ಅದನ್ನು ಒಂದು ಕಡೆ ತೆಗೆದಿಟ್ಕೊಂಡ್ಬಿಟ್ಟು ಇದಕ್ಕೆ ಮೇಯ್ನಾಗಿ ಬಂದುಬಿಟ್ಟು ಹನಿ ಬೇಕು ಆ್ಯಂಡ್ ರೋಸ್ ವಾಟರ್ ಬೇಕು ಆ್ಯಂಡ್ ಒಂದು ವಿಟಮಿನ್ ಇ ಕ್ಯಾಪ್ಸೂಲ್ ಬೇಕಾಗುತ್ತೆ. ಸೊ ನೆಕ್ಸ್ಟು ಅದೇನು ಪೌಡರ್ ಮಾಡ್ಕೊಂಡಿದ್ದೀವಿ ಆ ಒಂದು ಹೈಬಿಸ್ಕಸ್ ಆ್ಯಂಡ್ ರೋಸ್ ಪೆಟಲ್ಸ್ ಪೌಡರ್ನ ಆ ಒಟ್ಟಿಗೆ ಹಾಕ್ಕೊಂಡು ನೀವು ಗ್ರೈಂಡ್ ಮಾಡ್ಕೊಳ್ಬೋದು. ಇಲ್ಲ ಸಪ್ರೇಟಾಗಿ ಪೌಡರ್ ಬೇಕು ಅಂದರೆ ಸಪ್ರೇಟಾಗಿ ಆ ಡ್ರೈ ಆಗಿರುವಂಥ ಪೆಟಲ್ಸ್ಗಳದ್ದು ಪೌಡರ್ ಮಾಡಿಕೊಂಡು 1 ಟೇಬಲ್ ಸ್ಪೂನಷ್ಟು ಹೈಬಿಸ್ಕಸ್ ಪೆಟಲ್ಸ್ ಪೌಡರ್ ಆ್ಯಂಡ್ ಇನ್ನೊಂದು ಟೇಬಲ್ ಸ್ಪೂನಷ್ಟು ರೋಸ್ ಪೌಡರ್ನ ಹಾಕ್ಕೊಂಡು ಅದಕ್ಕೆ 1 ಟೇಬಲ್ಸಷ್ಟು ಹನಿ ಹಾಕ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟ್ ಬಂದುಬಿಟ್ಟು 1 ಟೇಬಲ್ ಸ್ಪೂನಷ್ಟು ರೋಸ್ ವಾಟರ್ ಹಾಕ್ಕೊಂಡು ಮೇಯ್ನಾಗಿ ವಿಟಮಿನ್ ಇ ಕ್ಯಾಪ್ಸೂಲ್ನ ಒಂದು 5 to 6 drop medical ಸ್ಟೋರ್ಗಳಲ್ಲಿ ಅವೈಲಬಲ್ ಇರ್ತಲ್ಲ, ಸೊ ಒಂದು ವಿಟಮಿನ್ ಇ ಕ್ಯಾಪ್ಸೂಲ್ನ ಆ್ಯಡ್ ಮಾಡಿಕೊಂಡು ನೀಟಾಗಿ ಅದನ್ನು ಮಿಕ್ಸ್ ಮಾಡಿಕೊಂಡು ಒಂದು ಸ್ಮೂತಾಗಿ ಒಂದು ಪೇಸ್ಟ್ ಬರುತ್ತೆ. ಸೊ ಅದನ್ನು ನೀವು ನೀಟಾಗಿ ನಿಮ್ಮ ಫಿಂಗರ್ಸ್ಗಳಲ್ಲಿ ನಿಮ್ಮ ಫೇಸ್ಗೆಲ್ಲ ಅಪ್ಲೈ ಮಾಡ್ಕೊಳ್ಬೋದು, ಅಥವಾ ಬ್ರಷ್ಗಳನ್ನ ಯೂಸ್ ಮಾಡೋರು ಬ್ರಷಸ್ಸಲ್ಲಿ ಅಪ್ಲೈ ಮಾಡ್ಕೊಳ್ಬೋದು. ಇದರಿಂದ ನಮಗೆ ಸ್ಕಿನ್ನಲ್ಲಿ ತುಂಬ ಸಾಫ್ಟ್ ಆಗಿ ಫೀಲ್ ಆಗುತ್ತೆ ಆ್ಯಂಡ್ ಬ್ರೈಟ್ ಆಗುತ್ತೆ ಸ್ವಲ್ಪ ಸ್ಕಿನ್. ಏನಾದರೂ ಆ್ಯಕ್ನಿ ಪ್ರಾಬ್ಲಮ್ ಆ ಥರದ್ದೆಲ್ಲ ಇದ್ರೂ ಸ್ವಲ್ಪ ಕಡಿಮೆ ಆಗ್ತಾ ಬರುತ್ತೆ.
ಮಧ್ಯಾಹ್ನಕ್ಕೆ ಅಮ್ಮ ಸಾಂಬಾರಿತ್ತು ಅಂತ ಹೇಳ್ಬಿಟ್ಟು ಹಾಗೇನೆ ಸ್ವಲ್ಪ ಕಿಚಡಿ ಥರ ಮಾಡೋಣ ಅಂತ ಅಂತಿದ್ರು. ನಾನೇ ಮಾಡ್ತೀನಿ ಅಂದ್ಕೊಂಡು ಎಲ್ಲ ಹೆಚ್ಕೊಟ್ಟಿದ್ರು. ಸೊ ಹಾಗಾಗಿ ನಾನೇ ಸ್ವಲ್ಪ ಒಗ್ಗರಣೆ ಎಲ್ಲ ಮಾಡಿಕೊಂಡು ಮೆಣಸಿನ್ಕಾಯಿ ಬೆಳ್ಳುಳ್ಳಿ ಎಲ್ಲ ಹಾಕಿ ಸ್ವಲ್ಪ ಈರುಳ್ಳಿ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಮಾಡೋಣ ನಾನೇ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೆ. ಸೊ ಅದೊಂಥರ ನನಗೆ ಖುಷಿನೇ ಕುಕ್ಕಿಂಗ್ ಮಾಡೋದು ಅಂತಂದರೆ. ಸೊ ಐಟಮ್ಸ್ ಎಲ್ಲ ಚೆನ್ನಾಗಿ ಸಿಕ್ಬಿಟ್ರೆ ಬೇಗ ಮಾಡ್ತೀನಿ. ಸ್ವಲ್ಪ ಮೆಂತೆಕಾಳನ್ನು ಹಾಕ್ಕೊಂಡಿದ್ದೆ. ಅಂದರೆ ಬ್ರೆಸ್ಟ್ ಫೀಡ್ ಮಾಡ್ತಿರೋ ಮದರ್ಸ್ಗಳಿಗೆಲ್ಲ ಮೆಂತೆಕಾಳು ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ. ಸೊ ನಾವು ಡೈಲಿ ರುಟೀನಲ್ಲಿ ಬಳಸ್ತಾ ಹೋದರೆ ಬ್ರೆಸ್ಟ್ ಮಿಲ್ಕ್ ಎಲ್ಲ ಇನ್ಕ್ರೀಸ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಮೆಂತೆಕಾಳು ನಮ್ಮ ಆರೋಗ್ಯಕ್ಕೂ ಸ್ವಲ್ಪ ಒಳ್ಳೆಯದು. ಯಾರ್ದಾದ್ರೂ ಹೀಟ್ ಬಾಡಿ ಇರುತ್ತಲ್ವ, ಅವರು ಅವಾಗವಾಗ ಬಳಸ್ತಾ ಇದ್ದರೆ ಸ್ವಲ್ಪ ಬ್ಯಾಲೆನ್ಸ್ ಆಗುತ್ತೆ ಬಾಡಿ ಟೆಂಪ್ರೇಚರ್. ಆ್ಯಂಡ್ ಸ್ವಲ್ಪ ಟೊಮ್ಯಾಟೊ ಹಾಕ್ಕೊಂಡೆ, ಇರಲಿ ಅಂತ. ಟೊಮ್ಯಾಟೊ ತುಂಬ ಒಳ್ಳೇದು, ಆ್ಯಕ್ಚುಲಿ ಹಾರ್ಟ್ ಹೆಲ್ತ್ಗೆ ತುಂಬ ಒಳ್ಳೇದಂತೆ. ಡೈರೆಕ್ಟಾಗಿ ಹಂಗೇನೆ ಹಸಿ ತಿಂದ್ರೂ ತುಂಬ ಒಳ್ಳೆಯದು. ಸೊ ಇರುತ್ತಲ್ವ ಎಲ್ಲ ಥರದ್ದು, ಕೆಲವೊಂದನ್ನು ತರಕಾರಿಗಳನ್ನ ಹಾಕ್ಕೊಂಡು ಯೂಸ್ ಮಾಡಿದ್ರೆ ಏನು ಪ್ರಾಬ್ಲಮ್ ಆಗಲ್ಲ, ತುಂಬ ಒಳ್ಳೆಯದು. ಸೊ ನೆಕ್ಸ್ಟು ನಾನು ಎಷ್ಟು ಬೇಕು ರೈಸ್ಗೆ ಅಷ್ಟು ನೀರನ್ನ ಹಾಕ್ಕೊಂಡು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾನೇ ಅಲ್ವಾ ಮಾಡ್ತಿದ್ದಿದ್ದು, ಸೊ ಫೋನ್ ಇಟ್ಕೊಂಡು ವಿಡಿಯೋ ಮಾಡ್ಕೊಳ್ಳೋಕೆ ಸ್ವಲ್ಪ ಹಿಂಸೆ ಆಗ್ತಾಯಿತ್ತು. ಆ್ಯಂಡ್ ಇನ್ನೂ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡೆ. ಚೆನ್ನಾಗಿ ಅನಿಸುತ್ತೆ ಒಂಥರ ಕುಕ್ಕಿಂಗ್ ಮಾಡಬೇಕಾದ್ರೆ, ಬಟ್ ವಿಡಿಯೋ ಇನ್ನೊಂದು ಫೋನ್ ಇಟ್ಕೊಂಡು ಮಾಡೋದೇ ಸ್ವಲ್ಪ ಕಷ್ಟ. ಬೇರೆಯವ್ರನ್ನೆಲ್ಲ ಕೇಳೋಕ್ಕಾಗಲ್ಲ, ಅಮ್ಮ ಅವರೆಲ್ಲ ಬೇರೆ ಬೇರೆ ಕೆಲಸ ಮಾಡ್ಕೊತಿರ್ತಾರೆ. ಸೊ ಆಮೇಲೆ ಇದು ಸ್ವಲ್ಪ ಕುದಿಯತ್ಲಿ ನೀರು ಅಂತ ಅಂದ್ಕೊಂಡು ಹಾಗೇನೆ ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟೆ. ಸೊ ರುಚಿಗೆ ಎಷ್ಟು ಬೇಕು ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಸೊಸೈಟಿ ರೈಸ್ನ ಬಳಸ್ತಾ ಇದ್ದೀನಿ. ಆ್ಯಂಡ್ ವೈಟ್ ರೈಸ್ ಇತ್ತು ಅಂಗಡಿ ರೈಸ್ದು. ಸೊ ನಾನು ಸೊಸೈಟಿ ರೈಸಲ್ಲಿ ಮಾಡಿಕೊಂಡ್ರೆ ಸ್ವಲ್ಪ ತುಂಬ ಸಾಫ್ಟಾಗಿ ಮೆತ್ತಗೆ ಇರುತ್ತೆ. ಸೊ ಚೆನ್ನಾಗಿರುತ್ತೆ, ಒಂಥರ ಟೇಸ್ಟಿಯಾಗಿರುತ್ತೆ. ನನಗೆ ಸೊಸೈಟಿ ರೈಸಲ್ಲೇ ಫುಡ್ಡು ಮಾಡಿಕೊಂಡ್ರೆ ತುಂಬ ಇಷ್ಟ, ಟೇಸ್ಟಿಯಾಗಿರುತ್ತೆ ಅಂತ. ಸೊ ನೋಡಿ, 2 ಗ್ಲಾಸಷ್ಟು ಅಕ್ಕಿ ಹಾಕ್ಕೊಂಡಿದ್ದೆ. ಆ್ಯಂಡ್ ಒಂದು ಬೌಲ್ ತುಂಬ ಕಾಯಿ ತುರಿನ ಅಮ್ಮ ತುರಿದಿಟ್ಟಿದ್ರು. ಸೊ ಆ ಒಂದು ಬೌಲ್ ಕಾಯಿ ತುರಿನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ಕುದಿ ಹತ್ತಿತ್ತು. ಸೊ ಆ ನಂತರ ವಿಷಲ್ ಕೂಗ್ಸೋಣ ಅಂತ ಎಲ್ಲ ತೆಗ್ದಿಟ್ಟೆ. ಸೊ ವಿಷಲ್ ಕೂಗಿಸ್ತಾ ಆ್ಯಂಡ್ ಮನೇಲಿ ಸ್ವಲ್ಪ ರಿಲೇಟಿವ್ಸ್ ಬಂದಿದ್ದರು, ನಮ್ಮ ಮಾಮ ಅತ್ತೆ ಮನೆಯವರೆಲ್ಲ. ಇವರು ನಮ್ಮ ಅಪ್ಪಾಜಿ ತಂಗಿ ಅತ್ತೆ. ಆ್ಯಕ್ಚುಲಿ ಎಲ್ಲರೂ ಬಂದಿದ್ರಲ್ಲ, ಸೊ ಅವರೆಲ್ಲ ಆಲ್ಬಮ್ ನೋಡ್ಕೊಂಡು ಮಾತಾಡ್ಕೊಂಡು ಕೂತ್ಕೊಳ್ತಾ ಇದ್ರು. ಆ್ಯಂಡ್ ಪಾಪು ತುಂಬ ಅಳ್ತಿದ್ದ. ಸೊ ಅವರೆಲ್ಲ ಸ್ವಲ್ಪ ಹೊತ್ತಾಗಿ ಹೋದ್ಮೇಲೆ ಅವನಿಗೆ ನಿದ್ದೆ ಬಂತು ಅಲ್ವಾ, ಸೊ ಹಂಗಾಗಿ ಅಳ್ತಾ ಇದ್ದ. ಸೊ ನೋಡಿ ತೂಗಿ ಮಲಗಿಸ್ತಾ ಇದ್ದೆ. ಇವತ್ತು ಎಲ್ಲೋ ಸ್ವಲ್ಪ ಮೋಡ ಹಾಕ್ಬಿಟ್ಟಿದೆ ಒಂದು 2 ಡೇಸಿಂದ. ಒಂದು ಕಡೆ ಮೋಡ, ಒಂದು ಕಡೆ ಬಿಸಿಲು. ನೋಡಿ ಹಕ್ಕಿಗಳೆಲ್ಲ ಲೈನ್ ಮೇಲೆ ಕೂತ್ಕೊಂಡ್ಬಿಟ್ಟು ಕರೆಂಟ್ ವೈರ್ ಮೇಲೆ ಒಂಥರ ಕೂಗ್ತಾ ಇರ್ತವೆ, ತುಂಬ ಕೇಳೋಕ್ಕೆ ಚೆನ್ನಾಗಿ ಅನಿಸುತ್ತೆ.
ಆ್ಯಂಡ್ ನನ್ನ ಸಬ್ಸ್ಕ್ರೈಬರ್ ಒಬ್ಬರು ಪಿಗ್ಮೆಂಟೇಷನ್ ರಿಮೂವ್ ಮಾಡ್ಕೊಳ್ಳೋದಕ್ಕೆ ಸೊ ಮನೇಲೇ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಟಿಪ್ಸ್ ಕೇಳಿದರು. ಸೊ ಅವ್ರಿಗೋಸ್ಕರ ವ್ಲಾಗ್ ಮಾಡೋಣ, ಇದರಲ್ಲೇ ಆ್ಯಡ್ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ತಾ ಇದ್ದೀನಿ. ಏನಿಲ್ಲ, ನೀವು ಮನೇಲೇ ಸಿಗುವಂತಹ ಐಟಮ್ಸ್ಗಳನ್ನ ಬಳಸಿ ಕೆಲವೊಂದು ಪ್ಯಾಕ್ಸ್ಗಳನ್ನೆಲ್ಲ ಮಾಡ್ಕೊಳ್ಬೋದು. ಆ್ಯಂಡ್ ಯಾವುದೇ ರೀತಿ ಎಫೆಕ್ಟ್ ಸಹ ಆಗಲ್ಲ ನಮ್ಮ ಸ್ಕಿನ್ ಮೇಲೆ. ನ್ಯಾಚುರಲಾಗಿ ಕಿಚನಲ್ಲೇ ಎಲ್ಲ ಅವೈಲಬಲ್ ಇರುತ್ತೆ. ಸೊ ಬಂದುಬಿಟ್ಟು ಇದಕ್ಕೆ ಮೇಯ್ನಾಗಿ ಬಂದುಬಿಟ್ಟು ರೈಸ್ ಫ್ಲೋರ್ ಬೇಕು ಆ್ಯಂಡ್ ಹನಿ ಬೇಕು. ನೆಕ್ಸ್ಟ್ ಬಂದುಬಿಟ್ಟು ಟರ್ಮರಿಕ್ ಬೇಕು. ಸೊ ಇದನ್ನೆಲ್ಲ ಯೂಸ್ ಮಾಡಿಕೊಂಡು ಆ್ಯಂಡ್ ಮೇಯ್ನ್ ಥಿಂಗ್ ಬಂದುಬಿಟ್ಟು ಪೊಟ್ಯಾಟೊ ಜ್ಯೂಸ್ ಬೇಕು. ಸೊ 1 ಟೇಬಲ್ ಸ್ಪೂನಷ್ಟು ರೈಸ್ ಫ್ಲೋರ್ ತೊಗೊಳ್ಳಿ. ಇದು ಬಂದುಬಿಟ್ಟು ಏನು ಅಂದರೆ ನಿಮ್ಮ ಡೆಡ್ ಸ್ಕಿನ್ ಸೆಲ್ಸ್ನ ಸ್ವಲ್ಪ ಕಂಟ್ರೋಲ್ ಮಾಡುತ್ತೆ. ಆ್ಯಂಡ್ ಹನಿ ಬಂದುಬಿಟ್ಟು ನಿಮ್ಮ ಸ್ಕಿನ್ಗೆ ಮಾಯಿಶ್ಚರ್ ಕೊಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ಪೊಟ್ಯಾಟೊ ಜ್ಯೂಸ್ ಬಂದುಬಿಟ್ಟು ಟ್ಯಾನ್ನ ಮತ್ತು ಪಿಗ್ಮೆಂಟೇಷನ್ ಏನಾದ್ರು ಇದ್ದರೆ ಅದನ್ನು ಕಮ್ಮಿ ಮಾಡಿಕೊಂಡು ಹೋಗುತ್ತೆ. ಆ್ಯಂಡ್ ಮೈನ್ ಥಿಂಗ್ ಟರ್ಮರಿಕ್ ಬಂದುಬಿಟ್ಟು ನಿಮ್ಮ ಸ್ಕಿನ್ನಲ್ಲಿ ಡಾರ್ಕ್ ಸ್ಪಾಟ್ಸ್ ಏನಾದರೂ ಇದ್ದರೆ ಅದನ್ನು ಫೇಡ್ ಮಾಡಿಕೊಂಡು ಹೋಗುತ್ತೆ ಅದ್ರ ಕಲರ್ನ. ಸೊ ಇವೆಲ್ಲ ಇಂಗ್ರೀಡಿಯೆಂಟ್ಸ್ಗಳನ್ನ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ನಂತರ ನೀವು ಇದೊಂದು ಪ್ಯಾಕ್ನ ನೀವು ವೀಕ್ಲಿ ಒಂದು 2 to 3 times ಆದರೂ ಯೂಸ್ ಮಾಡಬೇಕು. ರೆಗ್ಯುಲರಾಗಿ ಯೂಸ್ ಮಾಡ್ತಾ ಹೋದರೆ ನಿಮಗೇನೆ ರಿಸಲ್ಟ್ ಗೊತ್ತಾಗುತ್ತೆ. ನ್ಯಾಚುರಲ್ ರೆಮಿಡೀಸ್ಗಳನ್ನೆಲ್ಲನೂ ಸ್ವಲ್ಪ ನಾವು ಲಾಂಗ್ ಟೈಮ್ ತನಕ ಯೂಸ್ ಮಾಡಬೇಕು. ಒಂದು ದಿನ ಯೂಸ್ ಮಾಡೋದು, ರಿಸಲ್ಟ್ ಬರಲಿಲ್ಲ ಅಂತ ಬಿಡೋದು, ಆ ಥರದ್ದೆಲ್ಲ ಮಾಡೋಕ್ಕೆ ಹೋಗ್ಬಾರ್ದು. ರೆಗ್ಯುಲರಾಗಿ ನಾವು ಯೂಸ್ ಮಾಡ್ತಾ ಬಂದರೆ ಅದು ಖಂಡಿತವಾಗ್ಲೂ ಅದ್ರ ರಿಸಲ್ಟ್ ಗೊತ್ತಾಗ್ತಾ ಹೋಗುತ್ತೆ, ನಿಮಗೇನೆ ಚೇಂಜಸ್ ಗೊತ್ತಾಗುತ್ತೆ. ಸೊ ಈ ಒಂದು ರೆಮಿಡಿನ ಯೂಸ್ ಮಾಡಿ, ಹೋಪ್ ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಆ್ಯಂಡ್ ಈ ಪ್ರಾಡಕ್ಟ್ ಬಗ್ಗೆ ಹೇಳಬೇಕು ಅಂತ ಅಂದ್ಕೊತಿದ್ದೆ. ಸೊ ಇದು ಹೋಮ್ ಶೂ ಅಂತ ಬರುತ್ತಲ್ಲ, ಅದು 2 ಪೇರ್ಸ್ ತರಿಸಿದ್ದೆ ನಾನು. ನಂದು ಸಾಕ್ಸ್ ಎಲ್ಲ ಒಂದು 4-5 ಪೇರ್ಸ್ ಎಲ್ಲ ಫುಲ್ಲು ನಮ್ಮನೇಲಿ ಓಡಾಡಿ ಓಡಾಡಿ ಅದ್ರ ಡಸ್ಟೆಲ್ಲ ಕೂತ್ಕೊಂಡು ಫುಲ್ಲು ಹೋಲಾಗ್ಬಿಟ್ಟಿತ್ತು. ಸೊ ನೆಕ್ಸ್ಟ್ ಟೈಮ್ ಮತ್ತೆ ಅವನ್ನೇ ತರಿಸ್ಕೊಂಡ್ರೆ ಮತ್ತೆ ಹಾಳಾಗ್ತವೆ ಅಂತ ಅಂದ್ಬಿಟ್ಟು ಈ ರೀತಿ ಹೋಮ್ ಶೂಸ್ ತಗೋಸ್ಕೊಳ್ಳೋಣ ಅಂತ ತೊಗೊಂಡಿದ್ದೆ. ಇದು ನಾನು ಮೀಶೋದಲ್ಲಿ ಬೈ ಮಾಡಿದ್ದೆ. ಆ್ಯಕ್ಚುಲಿ 2 ಪೇರ್ಸ್ ಇದೆ, ಒಂದು ಪೇರ್ ನಾನು ಯೂಸ್ ಮಾಡ್ತಿದ್ದೀನಿ. ಸ್ವಲ್ಪ ಸೈಜು ಇಶ್ಯೂಸ್ ಇತ್ತು, ಎಸ್ ಅಂತಲೇ ಕೊಟ್ಟಿದ್ದರು, ಬಟ್ ಸ್ವಲ್ಪ ನನಗೆ ಕಾಲು ಸಣ್ಣ ಅಲ್ವಾ, ಸೊ ಲೂಸ್ ಆಗಿಬಿಟ್ಟಿತ್ತು. ಸೊ ನಾನೇ ಇದ್ರ ಹತ್ರ ಸ್ಟಿಚ್ ಹಾಕ್ಕೊಂಡಿದ್ದೀನಿ. ಸೊ ಚೆನ್ನಾಗಿದೆ, ತುಂಬ ಸಾಫ್ಟ್ ಇದೆ, ಒಳಗಡೆ ಫುಲ್ ಉಲ್ಲನ್ ಥರ ಬಟ್ಟೆ, ಬಟ್ ವೈಟ್ ಕೊಟ್ಟಿದ್ದಾರಲ್ಲ ಸ್ವಲ್ಪ ಕೊಳೆ ಆಗುತ್ತೆ, ಬಟ್ ವಾಷಬಲ್ ಅಲ್ವಾ, ಸೊ ಪರವಾಗಿಲ್ಲ, ಏನು ಪ್ರಾಬ್ಲಮ್ ಆಗಲ್ಲ. ಸೊ ನಾನು ಅದನ್ನು ಒಂದು 2 ಟೈಮ್ಸ್ ಸಹ ವಾಶ್ ಮಾಡಿದ್ದೀನಿ, ರೆಗ್ಯುಲರಾಗಿ ಯೂಸ್ ಮಾಡೋದು. ಚೆನ್ನಾಗಿದೆ ಪ್ರಾಡಕ್ಟ್ ಬಂದುಬಿಟ್ಟು. ಸೊ 2ರಿಂದ 175 ರುಪೀಸು ಏನೋ ಆಯಿತು. ತುಂಬ ಚೆನ್ನಾಗಿದೆ, ಆರಾಮಾಗಿ ತೊಗೊಳ್ಬೋದು. ಯಾರಿಗಾದ್ರೂ ಬೇಕಾದರೆ ಮೀಶೋದಲ್ಲಿ ಹೋಗಿ ಹೋಮ್ ಶೂ ಅಂತ ಸರ್ಚ್ ಮಾಡಿ ನೋಡಿ, ನಿಮಗೆ ಬರುತ್ತೆ. ಸೊ ರ್ಯಾಂಡಮ್ ಕಲರ್ಸಲ್ಲಿ ಕೊಡ್ತಾರೆ ಅಂತ. ಇನ್ನೊಂದು ನಂದು ರೆಡ್ ಬ್ಲಾಕ್ ಇದೆ. ಆ್ಯಂಡ್ ಇದು ಬಂದುಬಿಟ್ಟು ಯೂಸ್ ಮಾಡಿಲ್ಲ ನಾನು. ಸೊ ಈ ಪ್ರಾಡಕ್ಟ್ ಬಗ್ಗೆ ನಿಮಗೆ ತಿಳಿಸೋಣ ಅಂತ ಅಂದ್ಕೊಂಡಿದ್ದೆ. ತುಂಬ ಸಾಫ್ಟ್ ಇದೆ, ಬಟ್ ತುಂಬ ಬೆಚ್ಚಗಾಗುತ್ತೆ. ನೈಟ್ ಟೈಮು ಚಳಿ ಟೈಮ್ಗಳಲ್ಲಿ ಹಾಕ್ಕೊಂಡ್ರೆ ತುಂಬ ಬೆಚ್ಚಗೆ ಫೀಲ್ ಆಗುತ್ತೆ ಕಾಲೆಲ್ಲ. ಆ್ಯಂಡ್ ಚೆನ್ನಾಗಿದೆ ಪ್ರಾಡಕ್ಟ್, ವರ್ತ್ ಬೈಯಿಂಗ್ ಅಂತ ನನಗನ್ನಿಸ್ತು. ಸೊ ನಿಮಗೂ ಯಾರಿಗಾದ್ರು ಬೇಕಾದರೆ, ಒಬ್ಬೊಬ್ಬರಿಗೆ ಏನು ಪ್ರಾಬ್ಲಮ್ಸ್ ಇರುತ್ತಲ್ವ ಈ ಕೋಲ್ಡ್ ಟೈಮಲ್ಲೆಲ್ಲ ಸ್ವಲ್ಪ ಜಾಯಿಂಟ್ ಪೈನ್ಸ್ ಆ ಥರದ್ದೆಲ್ಲ, ಸೊ ಅಂಥವರು ನಾರ್ಮಲ್ ಸಾಕ್ಸ್ ಯೂಸ್ ಮಾಡೋಕ್ಕಿಂತ ಇದು ಒಂಥರ ಲೈಕ್ ಶೂಸ್ ಥರನೇ ಫೀಲ್ ಆಗುತ್ತೆ. ಸೊ ಈ ಥರದನ್ನು ನೀವು ಯೂಸ್ ಮಾಡ್ಬೋದು. ಯಾರಾದರೂ ನ್ಯೂ ಮಾಮ್ಸ್ ಇದ್ದರೆ ನಿಮಗೆ ಈ ರೀತಿ ಮನೇಲಿ ಶೂಸ್ ಥರ ಸಾಕ್ಸ್ಗಳನ್ನ ಹಾಕ್ಕೊಂಡು ಓಡಾಡೋಕ್ಕೆ ಇಷ್ಟ ಇರೋರು ಈ ರೀತಿ ಇದನ್ನು ಬೈ ಮಾಡಿ ಹಾಕ್ಕೊಳ್ಳಿ, ಯೂಸ್ ಮಾಡಿ, ತುಂಬ ಚೆನ್ನಾಗಿರುತ್ತೆ ಪ್ರಾಡಕ್ಟ್. ನನಗಂತೂ ತುಂಬ ಇಷ್ಟ ಆಯಿತು. ಇದು ಸೈಜು ಕರೆಕ್ಟ್ ಆಗುತ್ತೆ. ಇನ್ನೊಂದು ಪೇರ್ ಸ್ವಲ್ಪ ಲೂಸ್ ಇತ್ತು, ಸೊ ಹಾಗಾಗಿ ಅದನ್ನು ನಾನು ಇಲ್ಲಿ ಸ್ಟಿಚ್ ಹಾಕ್ಕೊಂಡು ಯೂಸ್ ಮಾಡ್ತೀನಿ. ತುಂಬ ಚೆನ್ನಾಗಿದೆ. ಅದ್ರದ್ದು ಒಂಚೂರು ಕ್ಲಿಪ್ಪಿಂಗ್ಸ್ನ ಹಾಕ್ತೀನಿ ನೋಡಿ.
ನೋಡಿ, ಇದು ಸೈಜು ನನ್ನ ಕಾಲಿಗೆ ಕರೆಕ್ಟ್ ಆಗಿದೆ. ಸೊ ಕಂಫರ್ಟಬಲ್ ಆಗಿ ಫೀಲ್ ಆಗುತ್ತೆ ನಡೆದಾಡೋದಕ್ಕೆಲ್ಲ. ಹೋಪ್ ನಿಮಗೂ ಯೂಸ್ ಆಗುತ್ತೆ ಅಂತ ಈ ಒಂದು ವಿಷಯನ ಶೇರ್ ಮಾಡ್ಕೊಳ್ತಿದ್ದೀನಿ.
ಸೊ ನೀವು ಸಹ ಬೈ ಮಾಡಿ, ತುಂಬ ಚೆನ್ನಾಗಿದೆ if necessary ಇದ್ದವರು ಅಂತ ಹೇಳ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ಪ್ರಾಡಕ್ಟ್. ಆ್ಯಂಡ್ ಬ್ಯಾಕ್ ಸೈಡ್ ಈ ಥರ ಗ್ರಿಪ್ ಥರದ್ದು ಡಾಟ್ ಡಾಟ್ಸ್ ಎಲ್ಲ ಕೊಟ್ಟಿದ್ದಾರೆ. ಇದು ಹೋಗುತ್ತೆ ಯೂಸ್ ಮಾಡ್ತಾ ಮಾಡ್ತಾ, ಬಟ್ ತುಂಬ ಚೆನ್ನಾಗಿದೆ ಪ್ರಾಡಕ್ಟ್. ಸೊ ಯಾರಿಗಾದ್ರೂ ಬೇಕಾದರೆ ನೀವು ಸಹ ಬೈ ಮಾಡಿ. ಇದೇ ರೀತಿ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಎಲ್ರಿಗೂ ಈ ಒಂದು ಟಿಪ್ಸ್ಗಳು ಇಷ್ಟ ಆಯಿತು ಅಂತ ಭಾವಿಸ್ತಾ ಇದ್ದೀನಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಆ್ಯಂಡ್ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇವಾಗೆಲ್ಲ ರಿಯಾಕ್ಟ್ ಮಾಡ್ತಾ ಇದ್ದೀರಾ, ಕಮೆಂಟ್ಸ್ ಹಾಕಿ ಕೇಳ್ತಾ ಇದ್ದೀರಾ ಕೆಲವೊಂದು ಟಿಪ್ಸ್ಗಳೆಲ್ಲ. ಒಂಥರ ಕಮೆಂಟ್ಸ್ಗಳೆಲ್ಲ ನೋಡಿದಾಗ ಖುಷಿ ಅಂತ ಅನಿಸ್ತಾ ಇರುತ್ತೆ. ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ. ಮತ್ತೊಂದು ಕಂಟೆಂಟ್ ಜೊತೆ ವಾಪಸ್ ಬರ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಎಲ್ರಿಗೂ.